ಸ್ನೇಹಿತರೆ, ತಮ್ಮೆಲ್ಲರಿಗೂ Ini dani YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನು ಪುಟ್ಟಸ್ವಾಮಿ ಪಿ ತರೀಕೆರೆ. ಸ್ನೇಹಿತರೆ, ಕನ್ನಡ ಚಿತ್ರರಂಗದಲ್ಲಿ 70ರ ದಶಕ ಬಹಳ ಮಹತ್ತರವಾದ ದಶಕ. ಏಕೆಂದರೆ ಬಹಳಷ್ಟು ಉತ್ತಮವಾದ ಚಿತ್ರಗಳು ತೆರೆಯ ಮೇಲೆ ಬಂದು ಜನರ ಮನಸ್ಸನ್ನು ಸೂರೆಗೊಂಡಿದ್ದವು. 70ರ ದಶಕದ ಆರಂಭದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಒಂದು ಹೊಸ ಅಲೆ ಆರಂಭವಾಯಿತು. ಹೇಗೆ ಅಂದರೆ, ಅತಿ ಸುಹೃದ್ರೂಪಿ ಕಲಾವಿದ ವಿಷ್ಣುವರ್ಧನ್ ಅವರ ಪ್ರವೇಶ. ಖ್ಯಾತ ನಿರ್ದೇಶಕರಾದ ಪುಟ್ಟಣ್ಣ ಕಣಗಾಲ್ ಅವರು ಒಂದು ಹೊಸ ಮುಖವನ್ನು ಪರಿಚಯಿಸುವ ಉದ್ದೇಶದಿಂದ ವಿಷ್ಣುವರ್ಧನ್ ಅವರನ್ನು ಈ ಚಿತ್ರಕ್ಕೆ ಆಯ್ಕೆ ಮಾಡಿಕೊಂಡರು. ಅದರ ಜೊತೆ ಜೊತೆಯಲ್ಲಿ ಅಂಬರೀಷ್ ಕೂಡ ಈ ಚಿತ್ರದ ಮೂಲಕ ಎಂಟ್ರಿ ಆದರು. ಆ ನಂತರದ ಭೂತಯ್ಯನ ಮಗ ಅಯ್ಯೋ ಚಿತ್ರವನ್ನು ಸಿದ್ಧಲಿಂಗಯ್ಯ ಅವರು ನಿರ್ದೇಶನವನ್ನು ಮಾಡಿದರು. ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರ ವೈಯಾರಿ ಎಂಬ ಕಥೆಯನ್ನು ಆಧರಿಸಿ ಭೂತಯ್ಯನ ಮಗ ಅಯ್ಯು ಚಿತ್ರವನ್ನು 1974ರಲ್ಲಿ ಜೈನ್ ಕಂಬೈನ್ಸ್ ಬ್ಯಾನರ್ ನಾಡಿಯಲ್ಲಿ ತೆರೆಗೆ ತರಲಾಯಿತು. ಈ ಚಿತ್ರಕ್ಕೆ ಅಮೋಘವಾದ ಸಂಗೀತವನ್ನು ನೀಡಿದ್ದವರು ಜಿ.ಕೆ. ವೆಂಕಟೇಶ್ ಅವರು. ಗೀತೆಗಳನ್ನು ಚಿ ಉದಯಶಂಕರ್, ಆರ್.ಎನ್. ಜಯಗೋಪಾಲ್, ವಿಜಯ ನರಸಿಂಹ ಬರೆದಿದ್ದಾರೆ. ಪಿ.ಬಿ. ಶ್ರೀನಿವಾಸ್, ಎಸ್. ಜಾನಕಿ, ವಾಣಿ ಜಯರಾಮ್ ಹಾಡಿದ್ದಾರೆ. ಎಲ್ಲ ಹಾಡುಗಳು ಬಹಳ ಸೊಗಸಾಗಿವೆ. ಆ ಚಿತ್ರದ ಕಥೆಯೇ ಬಹಳ ಮುಖ್ಯವಾದ ಆಕರ್ಷಣೆ. ಯಾಕೆ ಅಂತ ಹೇಳಿದ್ರೆ, ಗೊರೂರು ರಾಮಸ್ವಾಮಿ ಅಯ್ಯಂಗಾರವರು ಸೃಷ್ಟಿಸಿದಂತಹ ಒಂದು ಪಾತ್ರ ಭೂತಯ್ಯನ ಪಾತ್ರ. ಆ ಭೂತಯ್ಯನ ಪಾತ್ರವನ್ನು ಎಂ.ಪಿ. ಶಂಕರ್ ಅವರು ಅಭಿನಯಿಸಿ ಜನ ಮೆಚ್ಚುಗೆಯನ್ನು ಪಡೆದುಕೊಂಡರು. ಆ ಚಿತ್ರದ ನಾಯಕ ಗುಳ್ಳ ಅಂದರೆ ವಿಷ್ಣುವರ್ಧನ್ ಆ ಪಾತ್ರವನ್ನು ನಿರ್ವಹಿಸಿದರು. ಆತನಿಗೆ ನಾಯಕಿಯಾಗಿ ಭವಾನಿ ತೆರೆಯ ಮೇಲೆ ಕಾಣಿಸ್ತಾರೆ. ಸುಬ್ಬಯ್ಯ ನಾಯ್ಡು ಅವರ ಮಗ ಲೋಕೇಶ್ ಅವರು ಸಾಂಬಯ್ಯನ ಪಾತ್ರವನ್ನು, ಅಂದರೆ ಭೂತಯ್ಯನ ಮಗ ಅಯ್ಯು ಆಗಿ ಈ ಚಿತ್ರದಲ್ಲಿ ತೆರೆಯ ಮೇಲೆ ಕಾಣಿಸ್ತಾರೆ. ಲೋಕೇಶ್ ಅವರಿಗೆ ನಾಯಕಿಯಾಗಿ ಎಲ್.ವಿ. ಶಾರದಾ ಅವರು ಅಭಿನಯಿಸಿದ್ದಾರೆ. ಮತ್ತೆ ಇತರ ಕಲಾವಿದರೆಂದರೆ ಬಾಲಕೃಷ್ಣ ಅವರ ಅಭಿನಯ ಬಹಳ ಚೆನ್ನಾಗಿದೆ. ದಿನೇಶ್, ಬಿ.ಎಂ. ವೆಂಕಟೇಶ್, ಧೀರೇಂದ್ರ ಗೋಪಾಲ್ ಹಾಗೆ ಜೋಕರ್ ಶ್ಯಾಮ್. ಬಹಳ ಮುಖ್ಯವಾದ ಆಕರ್ಷಣೆ ಎಂದರೆ ಈ ಚಿತ್ರದಲ್ಲಿ ಲೋಕನಾಥ್ ಅವರ ಅಭಿನಯ, ಅವರ ಪಾತ್ರ. ಒಂದು ಹಳ್ಳಿಯ ಚಿತ್ರಣವನ್ನು ಈ ಚಿತ್ರದಲ್ಲಿ ಎಳೆ ಎಳೆಯಾಗಿ ತೋರಿಸಲಾಗಿದೆ. ಭೂತಯ್ಯ ಎಂಬ ಆ ಒಂದು ಹೆಸರಿನ ಒಬ್ಬ ಶ್ರೀಮಂತ ಇಡೀ ಹಳ್ಳಿಯನ್ನು ತನ್ನ ಹಿಡಿತದಲ್ಲಿ ಇರಿಸಿಕೊಂಡಿರ್ತಾನೆ. ತನ್ನ ಕಪಿಮುಷ್ಟಿಯಲ್ಲಿ ಇಡೀ ಹಳ್ಳಿ ಇರುತ್ತೆ. ಬಡವರ ಆಸ್ತಿಯನ್ನು ಅಕ್ರಮವಾಗಿ ತನ್ನ ಹೆಸರಿಗೆ ಬದಲಾಯಿಸಿಕೊಂಡು ಅವರ ಮೇಲೆ ದೌರ್ಜನ್ಯವನ್ನು ಮಾಡ್ತಾ, ಅವರಿಗೆ ಶೋಷಣೆಯನ್ನು ಮಾಡ್ತಾ ಒಬ್ಬ ಧೂರ್ತನಾಗಿ ಆ ಚಿತ್ರದಲ್ಲಿ ಕಾಣಿಸ್ತಾರೆ. ಇಲ್ಲಿ ಮುಖ್ಯವಾದ ವಿಚಾರ ಏನು ಅಂತ ಹೇಳಿದ್ರೆ, ಒಳಿತು ಮತ್ತು ಕೆಡುಕಿನ ನಡುವೆ ನಡೆಯುವಂತಹ ಒಂದು ದೊಡ್ಡ ಸಂಘರ್ಷ. ಅಂದರೆ ಬಡವರು ಮತ್ತು ಶ್ರೀಮಂತರ ನಡುವೆ ಇರುವಂತಹ ವ್ಯತ್ಯಾಸ ಮತ್ತು ಸಿರಿವಂತರಿಗೆ ಬಡವರು ಹಾಕುವಂತಹ ಸವಾಲು, ಆದರೂ ಅದನ್ನು ಗೆಲ್ಲಲಾಗದೆ ಸೋಲನ್ನು ಅನುಭವಿಸುವಂಥದ್ದು, ಕೋರ್ಟು ಕಚೇರಿಗಳಿಗೆ ಅಲಿಯುವಂತಹ ಒಂದು ಸಂದರ್ಭ, ಇವೆಲ್ಲವೂ ಈ ಚಿತ್ರದಲ್ಲಿ ಚಿತ್ರೀಕರಿಸಲಾಗಿದೆ. ಹಠಕ್ಕೆ ಬಿದ್ದವರು ಹೇಗೆ ಪೊಲೀಸ್ ಠಾಣೆ, ಕೋರ್ಟು ಕಚೇರಿಗಳಿಗೆ ಅಲಿದು ಸಾಕಷ್ಟು ಸಮಯ, ಶಕ್ತಿ, ಹಣವನ್ನು ವ್ಯಯ ಮಾಡಿಕೊಳ್ಳುವುದರ ಜೊತೆಯಲ್ಲಿ ತಮ್ಮ ಮಾನ ಮರ್ಯಾದೆ ಎಲ್ಲವನ್ನ ಬೀದಿಗೆ ತಂದುಕೊಳ್ತಾರೆ. ಬಹಳಷ್ಟು ಮಂದಿ ಜೀವನದಲ್ಲಿ ಎಲ್ಲವನ್ನ ಕಳೆದುಕೊಳ್ತಾರೆ ಎಂಬುದಕ್ಕೆ ಈ ಒಂದು ಚಿತ್ರ ಬಹಳಷ್ಟು ಒಳ್ಳೆಯ ಉದಾಹರಣೆ. ವಿರಸವೆಂಬ ವಿಷಕ್ಕೆ ಬಲಿಯಾದ ಏತಕ್ಕೆ, ಸುಖ ಶಾಂತಿ ನಾಶಕ್ಕೆ ಮರುಳ ಎಂಬ ಗೀತೆಯನ್ನು ಜಿ.ಕೆ. ವೆಂಕಟೇಶ್ ಅವರು ಹಾಡಿದ್ದಾರೆ. ಚಿ ಉದಯಶಂಕರ್ ಬರೆದಂತಹ ಗೀತೆ ಇದು. ಬಹಳ ಒಳ್ಳೆ ಸಂದೇಶವನ್ನು ನೀಡುವಂತಹ ಗೀತೆ. ಈ ಚಿತ್ರ ಬೆಂಗಳೂರಿನ 3 ಚಿತ್ರಮಂದಿರಗಳಲ್ಲಿ ಶತದಿನೋತ್ಸವವನ್ನು ಆಚರಿಸಿದಂತೆ. ಹಾಗೆ ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನು ಭವಾನಿ ಅವರು ಪಡೆದುಕೊಂಡರು. ಅತ್ಯುತ್ತಮ ನಟ ಪ್ರಶಸ್ತಿಯನ್ನು ಲೋಕೇಶ್ ಅವರು ಪಡೆದುಕೊಂಡರು. ಸಿದ್ಧಲಿಂಗಯ್ಯ ಅವರ ನಿರ್ದೇಶನದಲ್ಲಿ ಈ ಚಿತ್ರ ತುಂಬ ಚೆನ್ನಾಗಿ ಮೂಡಿಬಂದಿದೆ. ಮಲೆನಾಡಿನ ಚಿತ್ರಣ ಹಾಗೆ ಚಿಕ್ಕಮಗಳೂರು ಸಮೀಪದ ಕಳಸಾ ಗ್ರಾಮದಲ್ಲಿ ಚಿತ್ರೀಕರಿಸಿದ ಚಿತ್ರ ಇದಾಗಿತ್ತು. ಒಟ್ಟಿನಲ್ಲಿ ಈ ಚಿತ್ರ ಒಂದು ಒಳ್ಳೆಯ ಸಂದೇಶವನ್ನು ನೀಡುವಂತಹ ಚಿತ್ರ. ಇದೇ ಚಿತ್ರ ಆನಂತರ ಹಿಂದಿಯಲ್ಲಿ, ತೆಲುಗಿನಲ್ಲಿ, ತಮಿಳಿನಲ್ಲಿ ತೆಗೆಯಲಾಯಿತು. ಈ ಚಿತ್ರದ ಹಾಡುಗಳು, ಈ ಚಿತ್ರದ ಸಂಭಾಷಣೆ, ಬರುವಂತಹ ಸನ್ನಿವೇಶಗಳು ಎಲ್ಲವೂ ಕೂಡ ಪ್ರೇಕ್ಷಕರನ್ನು ಹಿಡಿದು ನಿಲ್ಲಿಸಿತು. ಸ್ನೇಹಿತರೆ, ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.